ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಅನ್ನೋ ಗ್ರಾಮದಲ್ಲಿ ನೇಕಾರ್ಪೇಟೆ ಅನ್ನೋ ಒಂದು ಪುಟ್ಟ ಊರಿದೆ. ಈ ಊರವರು ಮೀನಿನ ಬಲೆ ನೇಯೋ ಕೆಲಸ ಮಾಡ್ತಾರೆ. ಹಾಗಾದ್ರೆ ಮೀನಿನ ಬಲೆ ನೇಯೋ ಕೆಲಸ ಎಲ್ಲಿಂದ ಶುರು ಆಗುತ್ತೆ, ಇದರ ಪ್ರೊಸೀಜರ್ ಹೇಗೆ, ಮನೆ ಮಂದಿಯೆಲ್ಲ ಇದನ್ನೇ ನಂಬ್ಕೊಂಡು ಜೀವನ ಸಾಗಿಸ್ತಿದಾರ, ಇದೆಲ್ಲದ್ರ ಬಗ್ಗೆ ಅವರನ್ನೇ ಮಾತನಾಡಿಸ್ತೀನಿ ಬನ್ನಿ. ಏನ್ ಸರ್ ನಿಮ್ಮ ಹೆಸರು?
ರಾಮಚಂದ್ರ.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಾ ನೀವು?
ನಾವು ನಮ್ಮ ಆದಿ ಕಾಲದ ಇದೇ ಇಲ್ಲೇ
ಹಾಂ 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 ಹಾಂ
ನೂರು ವರ್ಷ ಆಗಿರ್ಬೋದು.
ನೂರು ವರ್ಷ ಆಗಿರ್ಬೋದಾ? ಈ ಕಸುಬನ್ನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಇದೊಂದು ಸಾಮಾನ್ಯ ಒಂದು ಒಂದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಹ್ಞೂ ಅಂದರೆ ನಾವು ಮೊದಲು ಬಟ್ಟೆ ನೇಯ್ತಿದ್ದು, ಹಾಗೆ ಅದು ಈಗ ಕಾಸ್ಟ್ಲಿ ಎಲ್ಲ ಆಗ್ತದೆ ಅಂತೇಳಿ ಹಾಗೆ ಇದನ್ನು ಸ್ಟಾರ್ಟ್ ಮಾಡಿದ್ದು.
ಮೂವತ್ತು ವರ್ಷದಿಂದ. ಹಾಂ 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 ಹ್ಞೂ ಹ್ಞೂ ಹ್ಞೂ
ನೈಗೆ ನೈಗೆ ಅದು ನೈಗೆ ಇದು ನೈಗೆ ಹಾಗೆ.
ಹ್ಞೂ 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 ಇವಾಗ ಒಂದು ಬಲೆ ನೇಯ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ ನಿಮಗೆ?
ಒಂದು ಬೆಳಿಗ್ಗೆ ಒಂದು ಮೂರು ಗಂಟೆ ಬೇಕಾಗ್ತದೆ.
ಹಾಂ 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 ಹಾಂ
ಕೂತ್ಕೊಂಡೇ ಮಾಡಬೇಕು, ಆ ಕಡೆ ಈ ಕಡೆ ಏಳಬಾರ್ದು.
ಆ ಕಡೆ ಈ ಕಡೆ ಹೇಳ್ಬಾರ್ದು.
ಹ್ಞೂ
ಹಾಂ, ಅಂದರೆ ನಿಮ್ಮ ಅಪ್ಪ ಕೂಡ ಮಾಡ್ತಾಯಿದ್ರಾ? ಅವರಿಂದಾಗಿ ನಿಮಗೆ ಬಂದಿದ್ದ ಅಲ್ಲ ನೀವೇ ಶುರು ಮಾಡಿದ್ದ?
ಹಾಂ, ಅಲ್ಲ, ಅಪ್ಪ ಮಾಡಿದ್ದು.
ಹಾಂ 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 ಅವರಿಂದ ನೀವು? ಹಾಂ
ನಮ್ಮ ಅಪ್ಪ ಅಜ್ಜ ಇರುವಾಗೆಲ್ಲ ನೇಯ್ಗೆ ಮಾಡ್ತಿದ್ರು, ಬಟ್ಟೆ ನೇಯ್ತಿದ್ದರು.
ಹಾಂ ಹಾಂ ಹಾಂ
ಆಗ ಅದ ನಂತರ ಅದು ಕಾಸ್ಟ್ಲಿ ಕಂಡಾಪಟ್ಟೆ ಆಗುವುದಿಲ್ಲ, ಸೇಲು ಎಲ್ಲ ಕಮ್ಮಿ, ಮತ್ತು ಬಟ್ಟೆ ರೇ ಅದು ಒಂದು ಕಾಟನ್ ನೂಲು ಎಲ್ಲ ರೇಟ್ ಜಾಸ್ತಿ ಸಿಕ್ಕಾಪಟ್ಟೆ.
ಹ್ಞೂ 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 ಹ್ಞೂ
ಅದೇ ಹಾಗೆ ಅದು ಬೇಡ ಇದನ್ನು ಮಾಡುವ ಅಂತೇಳಿ ಹಾಗೆ ಇದನ್ನು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯವರೆಲ್ಲ ಇದು ಮಾಡಿದ್ದು.
ಹ್ಞೂ ಹ್ಞೂ ಈ ಬಲೆ ಪ್ರೋಸೆಸ್ ಎಲ್ಲಿಂದ ಶುರುವಾಗುತ್ತೆ?
ಹಾಂ, ಕಂಪನಿಯಾ?
ಹಾಂ, ಅಲ್ಲ ಇವಾಗ ಹೇಗೆ ಬಲೆ ನೀವು ತರ್ತೀರಾ ಹೊರಗಡೆ, ನೀವೇ ಬಲೆ ಮಾಡ್ತೀರಾ?
ನಾವು ಅಲ್ಲಲ್ಲ, ನಾವು ಮಂಗಳೂರಿಂದ ತರೋದು.
ಹಾಂ ಹಾಂ ಹಾಂ
ಮಂಗಳೂರಿಂದ ಅವರಿಗೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಬರುತ್ತೆ.
ಹಾಂ ಹಾಂ ಹಾಂ
ಫ್ಯಾಕ್ಟ್ರಿ ತುಂಬ ಕಡೆ ಉಂಟಲ್ಲ, ಬಿ ಇಲ್ಲಿ ಎಲ್ಲ ಕಡೆ ಇದೆ ಫ್ಯಾಕ್ಟ್ರಿ.
ಹಾಂ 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 ನೀವೀಗ ಬಲೆ ತರಬೇಕಂದ್ರೆ ಮಂಗಳೂರಿಗೆ ಹೋಗ್ಬೇಕಾ?
ಮಂಗಳೂರಿಗೆ ಹೋಗಬೇಕು, ಬಂದರಿಗೆ ಹೋಗಬೇಕು.
ಹಾಂ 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 ನೀವು ಒಂದು ಸಲ ಹೋದರೆ ಎಷ್ಟು ಬಲೆ ತರ್ತೀರಾ?
ಒಂದ್ಸಲ ಅಂದರೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಬೆಲೆ ಆಗ್ತದೆ, ಒಂದು ನಾಲ್ಕು ಐದು ಸಾವಿರ ರೂಪಾಯಿ ಬೆಲೆ ಆಗ್ತದೆ.
ಎಷ್ಟು? ಐದು ಸಾವಿರ.
ಹ್ಞೂ
ಓಕೆ, ಐದು ಸಾವಿರ ಬಲೆ ತರ್ತೀರಾ. ಅದನ್ನೇ ಆಮೇಲೆ ಪ್ರಾಸೆಸ್ ಹೇಗೆ?
ಪ್ರಾಸೆಸ್ ಅಂದರೆ ಅದು ಏನು ಕಾಸ್ಟ್ಲಿ, ಈಗ ರೇಟೆಲ್ಲ ಕಾಸ್ಟ್ಲಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಸಂತೆ ಸಂತೆ ವ್ಯಾಪಾರಕ್ಕೆ ಹೋಗೋದಲ್ಲ.
ಐದು ಸಾವಿರ ಬಲೆ ಅಂದ್ರಲ್ಲ, ಒಂದು ಬಲೆಗೆ ಎಷ್ಟು ಬೀಳ್ತದೆ?
ಹ್ಞೂ ಒಂದು ಬಲೆಗೆ ಒಂದು ಮುನ್ನೂರು ಮುನ್ನೂರೈವತ್ತು ಬೀಳ್ತದೆ.
ಮುನ್ನೂರು ಮುನ್ನೂರೈವತ್ತು ಕೊಟ್ಟು ನೀವು ತರ್ತೀರಾ?
ಅಲ್ಲಲ್ಲ, ನಾವು ಮಾಡಿ ಕೊ ಎಲ್ಲ ಮಾಡಿ ರೆಡಿ ಮಾಡಿ ಕೊಡೋದು ಮುನ್ನೂರೈವತ್ತು.
ಹಾಂ ಹಾಂ ಅಲ್ಲ, ನೀವು ಮಂಗಳೂರೆಲ್ಲ ತರ್ತೀರಲ್ಲ?
ಕೆ ಜಿಗೆ ಕೆ ಜಿಗೆ ಕೆ ಜಿಗೆ ಒಂದು ಸಾವಿರ ಒಂದು ಸಾವಿರ ಉಂಟು, ಒಂಬೈನೂರು ಉಂಟು, ಕೆಲವು ಕೆಲವು ರೇಟ್ ಉಂಟು ಅದಕ್ಕೆಲ್ಲ.
ಹಾಂ, ಕೆ ಜಿ ಲೆಕ್ಕ. ಹ್ಞೂ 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 ಹ್ಞೂ
ಹಾಗೆ ಎಲ್ಲ ಒಂದೇ ರೇಟಲ್ಲ.
ಸರ್, ನೀವೀಗ ಮಂಗಳೂರಿಂದ ಬಲೆ ತರ್ತೀರಲ್ಲ, ಮನೆಗೆ ಬಂದು ಫಸ್ಟ್ ಏನು ಕೆಲಸ ಮಾಡೋದು?
ಹ್ಞೂ
ಇವಾಗ ಬಲೆ ತಂದ್ರಿ, ಆಮೇಲೆ ನೆಕ್ಸ್ಟ್?
ಹ್ಞೂ ಅದನ್ನು ನೆಕ್ಸ್ಟು ಅದನ್ನು ನಾವು ಒಂದು ಮಾರ ಹಾಕಬೇಕು, ಎಷ್ಟು ಮಾರು ಬೇಕು ಅಂತೇಳಿ. ಮಾರಂದರೆ ಒಂದೆಷ್ಟು ಫೀಟ್ ಉದ್ದ ಬೇಕು ಅಂತೇಳಿ ಆ ರೀತಿ ಅದನ್ನು ಕಟ್ ಮಾಡಿ ಅದನ್ನು ನಾವು ಈ ಥರ ಮಾಡ್ತೀವಿ ಅಂತ ಸೆಟ್ ಮಾಡ್ತೀವಿ.
ಹಾಂ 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 ಸುಮಾರು ಅಂದರೆ ಹಾಂ ಐದು ಫೀಟ್ ಬರ್ತದೆ.
ಒಂದು ಮಾರು ಅಂದರೆ ಐದು ಫೀಟ್ ಬರ್ತದೆ. ಹ್ಞೂ ಹಾಗೆ ಐವತ್ತು ಫೀಟ್ ಉದ್ದ ಮಾಡ್ತೀವಿ, ಅರವತ್ತು ಫೀಟ್ ಉದ್ದ ಮಾಡ್ತೀವಿ, ಎಪ್ಪತ್ತು ಮಾಡ್ತೀವಿ, ಎಂಬತ್ತು ಮಾಡ್ತೀವಿ, ತೊಂಬತ್ತು ಮಾಡ್ತೀವಿ, ನೂರು ನೂರೈವತ್ತು ಮಾಡ್ತೀವಿ.
ಹಾಂ ಹಾಂ ಹಾಂ
ಹಾಗೆ ಅದಕ್ಕೆಲ್ಲ ರೇಟ್ ಜಾಸ್ತಿ ಇತ್ತು ಜಾಸ್ತಿ ಇರ್ತದೆ ಹಾಗೆ.
ಹಾಂ ಹಾಂ ಅಂದರೆ ನಿಮಗೆ ಈ ಥರ ಡಿಮ್ಯಾಂಡ್ ಮಾಡ್ತಾರೆ ಇಷ್ಟೇ ಫೀಟ್ ಬೇಕು ಅಂತ ಅಲ್ಲ?
ಹಾಂ, ಕೇಳಿ ಹೇಳ್ತಾರೆ, ಮೊದಲು ಹೇಳಿರ್ತಾರೆ, ಆರ್ಡ್ರ್ ಕೊಟ್ಟಿರ್ತಾರೆ, ನಮಗೆ ಇಷ್ಟೇ ಫೀಟ್ ಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅಂಥವರಿಗೆ ಹಾಗೆ ಅದಕ್ಕೆ ರೇಟೇ ಬೇರೆ. ಹಾಗೆ ನಾವು ಮಾಮೂಲಿ ಮಾರುವುದು ರೇಟ್ ಬೇರೆ.
ಹ್ಞೂ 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 ಓಕೆ. ಹಾಂ ಹಾಂ ಇವಾಗ ಒಂದು ಬಲೆ ತಂದರೆ ಆಮೇಲೆ ಮತ್ತೆ ಏನೆಲ್ಲ ತರಬೇಕು ಅದಕ್ಕೆ?
ಅದಕ್ಕೆ ಅದೇ ಅವ್ರ ಹತ್ರ ಕುಂ ಮಡಿಕೆ ಮಾಡೋ ಹತ್ರ ಮಣ್ಣು ತರಬೇಕು.
ಹಾಂ
ಆ ಮಣ್ಣು ತಂದು ನಾವು ಸರಿ ಮಾಡಬೇಕು, ಅಥವಾ ಈ ಥರ ಮಾಡಿ ಒಣಗಿಸ್ಬೇಕು, ಅದನ್ನು ಬೇಯಿಸಬೇಕು, ಎಲ್ಲನೂ ಉಂಟು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದಕ್ಕೆ ಮೇಲೆ ಒಂಥರ ಇದ್ರ ಬರ್ತದೆ ಅಂತ ಒಂಥರ ಬೆಂಡು ಕಾರ್ಕಾಗಿ ಬರ್ತದೆ, ಎಲ್ಲ ಹಾಕಬೇಕು ಅದನ್ನು.
ಬೇಯಿಸೋದು ಯಾವುದನ್ನು? ಹಾಂ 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 ಅದನ್ನು ಬೇಯಿಸೋದಾ?
ಹಾಂ, ಅದನ್ನು ಬೇಯಿಸಬೇಕು.
ಹಾಂ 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 ಎಷ್ಟೊತ್ತು ಬೇಯಿಸ್ಬೇಕು?
ಮಡಿಕೆ ಬೇಯಿಸಿ ಹೇಗೆ ಬೇಯಿಸಬೇಕು ಅದು ಅದಕ್ಕೆ ಸಿಪ್ಪೆ ಹಾಕಿ ಬೇಯಿಸಬೇಕು. ಈಗ ಮಡಿಕೆಯಾಗಿ ಬೇಯಿಸ್ತಾರೆ ಕೊಪ್ಪದವರು, ಕುಂಬಾರರು.
ಹಾಂ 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 ಅದನ್ನೊಂದು ಎಷ್ಟೊತ್ತು ಬೇಯಿಸ್ತೀರಾ?
ಹಾಗೆ ಅದೊಂದು ಒಂದು ಮೂರು ಗಂಟೆ ಬೇಕು ಬೇಯಬೇಕು ಅದು.
ಮೂರು ಗಂಟೆ ಬೇಯಿಸ್ತೀರಾ?
ಹ್ಞೂ ಅದು ಒಂದು ಸಿಪ್ಪೆಗೆ ಐವತ್ತು, ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಆಗ್ತದೆ ಒಂದು ಸಿಪ್ಪೆಗೆ, ತೆಂಗಿನ ಸಿಪ್ಪೆಗೆ.
ಹಾಂ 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 ಅದನ್ನೆಲ್ಲಿಂದ ತರೋದು ನೀವು?
ಎಲ್ಲ ಕಾಸ್ಟ್ಲಿ ರೇಟು ಅದೆಲ್ಲ. ಅದು ಇಲ್ಲಿ ಕೊಡ್ತಾರೆ ಎಲ್ಲದು.
ಹಾಂ
ಮುನ್ನೂರ ಎಂಬತ್ತೈದು ಹೇಳ್ತೇವೆ ಸಣ್ಣ ಸಣ್ಣ ಬಲೆಗೆಲ್ಲ. ಒಂದು ಅದು ಐವತ್ತು ಫೀಟ್ ಉದ್ದಕ್ಕೆ ಮುನ್ನೂರೈವತ್ತು ಹೇಳ್ತೇವೆ, ಮುನ್ನೂರ ಎಂಬತ್ತು ಹೇಳ್ತೇವೆ.
ಹ್ಞೂ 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 ಹ್ಞೂ
ಆಗ ಅವ್ರಿಗೆ ಗೊತ್ತಿರುತ್ತೆ ಜನಗಳಿಗೆ, ಮುನ್ನೂರೈವತ್ತು ಕೊಡ್ತಾರೆ.
ಹ್ಞೂ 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 ಮುನ್ನೂರೈವತ್ತು ಕೊಡ್ತಾರೆ.
ಹ್ಞೂ
ಅಂದರೆ ಈಗ ಲಾಭ ಬರ್ತದಾ ನಿಮಗೆ ಹೇಗೆ?
ಅದರಲ್ಲಿ ಅದೇ ಒಂದು ಅವ್ರಿಗೆ ಮುನ್ನೂರೈವತ್ತು ಕೊಟ್ಟರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಬರ್ತದೆ.
ಹಾಂ, ಲಾಭ, ಪ್ರಾಫಿಟ್. ಹಾಂ
ಅಥವಾ ಮುನ್ನೂರೇ ಕೊಟ್ಟರೆ ಪ್ರಾಬ್ಲಮ್ ಬರೋದಿಲ್ಲ. ಅಲ್ಲಿ ಅಲ್ಲಿ ಒಂದು ನಾವು ಹೋಗೋ ಬರೋ ಚಾರ್ಜಿ, ಅಲ್ಲಿ ಅವರಿಗೆ ಅಲ್ಲಿ ಸಂತೆದು ನಾವು ಸುಂಕ ಕಟ್ಟಬೇಕು, ಕೆಲ ಉಂಟು, ಅದೆಲ್ಲ ಅದರಲ್ಲೇ ಹೋಗ್ತದೆ. ಹಾಗೆ ಅದೇ ಮುನ್ನೂರೈವತ್ತು ಕೊಟ್ಟರೆ ನಮಗೆ ಒಂದು ಅಲ್ಲಿ ಒಂದು ಎಪ್ಪತ್ತು ಎಂಬತ್ತು ರೂಪಾಯಿ ಉಳಿತದೆ ಹಾಗೆ.
ಹ್ಞೂ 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 ಎಂಬತ್ತು ರೂಪಾಯಿ ಉಳೀತದೆ.
ಹ್ಞೂ ಹ್ಞೂ
ಹಾಂ ಹಾಂ ಸರ್ಕಾರದಿಂದ ಏನಾದರೂ ನಿಮಗೆ ಹೆಲ್ಪ್ ಸಿಕ್ಕಿದೆಯಾ?
ಸರ್ಕಾರ ನೇನು ಹೆಲ್ಪ್ ಸಿಗಲಿಲ್ಲ.
ಹ್ಞೂ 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 ಇವಾಗ ಒಂದು ಬಲೆ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ?
ಅದೇ ಒಂದು ಎರಡು ಮೂರು ಗಂಟೆ ಬೇಕು.
ಮೂರು ಗಂಟೆ ಬೇಕು. ನೀವೊಬ್ಬರೇ ಕೂರ್ತೀರಾ ಅಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ?
ಹ್ಞೂ, ಫ್ಯಾಮಿಲಿಯಲ್ಲಿ ಕೂತ್ಕೊಳ್ತೇವೆ, ನಮ್ಮ ಮಿಸ್ಸಸ್ ಮತ್ತು ನಾನು ಕೂತ್ಕೊಳ್ತೇವೆ.
ಸರ್, ಈಗ ನೀವು ಬಲೆ ನೇಯ್ತೀರಲ್ಲ, ಅದನ್ನು ಹೋಗಿ ಎಲ್ಲಿ ಕೊಡ್ತೀರಾ?
ಹ್ಞೂ ನಾನು ಮೂಡುಬಿದ್ರೆ ಹೋಗ್ತೇನೆ, ಕಾರ್ಕಳಕ್ಕೆ ಹೋಗ್ತೇನೆ.
ಮೂಡುಬಿದ್ರೆ. ಹಾಂ, ಅಂದರೆ ಹೇಗೆ ಈಗ ಸಂತೆ ಎಲ್ಲ ಆಗ್ತದಲ್ಲ, ಆ ಟೈಮಲ್ಲಿ ಹೋಗ್ತೀರಾ?
ಮತ್ತು ಹೌದು ಹೌದು, ಸಂತೆ ವಾರ ಗೊತ್ತುಂಟು ನಮಗೆ, ಇಂಥ ವಾರದಲ್ಲಿ ಆಗ್ತದೆ ಅಂತೇಳಿ.
ಹಾಂ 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 ಹಾಂ
ಹಾಗೆ ಕಾರ್ಕಳ ಇದು ಮೂಡುಬಿದ್ರೆ ಶುಕ್ರವಾರ, ಶನಿವಾರ ಕಾರ್ಕಳ ಉಂಟು, ಮತ್ತು ಶುಕ್ರವಾರ ಸಹ ಮೂಡಿ ಮೂಡಿಗೆರೆ ಉಂಟು, ಗುರುವಾರ ಸಕಲೇಶಪುರ ಉಂಟು.
ಹ್ಞೂ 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 ಹ್ಞೂ
ಹೀಗೆಲ್ಲ ಹೋಗ್ತದೆ ಹೋಗ್ತಾ ಇರ್ತೀವಿ ಹಾಗೆ.
ಅಂದರೆ ವಾರದಲ್ಲಿ ಒಂದಿನ ಬಿಡು ಇಲ್ಲ?
ಅದೇ ಹಾಂ, ಬಲೆ ರೆಡಿ ಇದ್ದರೆ ಬಲೆ ರೆಡಿ, ಅದೇ ರೆಡಿ ಕರೆಕ್ಟ್ ಇದ್ದರೆ ಹೋಗುದೇ.
ಯಾವ ದಿನ ಬಿಡು? ಹಾಂ ಹಾಂ.
ಏನು ಒಂದು ಸೋ ಸೋಮವಾರ ಅಲ್ಲ, ಶುಕ್ರವಾರ ಮೂಡುಬಿದ್ರೆ, ಇಲ್ಲಿ ಮೂಡುಬಿದ್ರೆ.
ಎಷ್ಟು ಬಲೆ ತಗೊಂಡು ಹೋಗ್ತೀರಾ? ಇವಾಗ ಸೋಮವಾರ ಹೋಗ್ತೀರಾ ಮೂಡುಬಿದ್ರೆಗಾ? ಶುಕ್ರವಾರ ಮೂಡುಬಿದ್ರೆಗೆ ಹೋಗ್ತೀರಾ.
ಹ್ಞೂ,
ಮೂಡುಬಿದ್ರೆಗೆ ಹೋಗುವಾಗ ಎಷ್ಟು ಬಲೆ ತಗೊಂಡು ಹೋಗ್ತೀರಾ?
ಒಂದು ಏಳೆಂಟು ಹತ್ತು ಪೀಸ್ ತೊಗೊಂಡು ಹೋಗ್ತೇನೆ, ಒಂದು ಹತ್ತು ಪೀಸು.
ಎಷ್ಟು? ಹತ್ತು ಪೀಸ್.
ಹ್ಞೂ
ಹಾಂ ಹಾಂ. ಹತ್ತು ಪೀಸ್ ಎಲ್ಲ ಸೇಲ್ ಆಗ್ತದಾ?
ಹ್ಞೂ ಸೆಲ್ಲ ಒಮ್ಮೆ ಸೇಲ್ ಆಗ್ತದೆ ಇವಾಗ ಒಂದು ಇಲ್ಲಿ ನಾನು ಏಳು ಗಂಟೆಗೆ ಬರುತ್ತೇನೆ, ಅಲ್ಲಿ ಹೋದ ಒಂಬತ್ತು ಗಂಟೆ ಆಗ್ತದೆ.
ಹಾಂ ಹಾಂ. ಇಲ್ಲಿಂದ ಏಳು ಗಂಟೆಗೆ ಹೊರಡ್ತೀರಾ? ಹಾಂ ಹಾಂ ಹಾಂ
ಹಾಗೆ ಮತ್ತು ನಿಲ್ಲುವುದು ನಮ್ಮದೊಂದು ಜಾಗ ಅಂತ ಉಂಟು, ಅದಕ್ಕೊಂದು ಆ ಜಾಗದಲ್ಲಿ ನಿಲ್ಲಬೇಕು ನಾವು.
ಹಾಂ ಹಾಂ ಹಾಂ.
ಬಸ್ಸಲ್ಲಿ ಹೋದರೆ ಲಗೇಜ್ ತೆಗಿತಾರೆ, ಪ್ರೈವೇಟಲ್ಲಿ ಹೋದರೆ ಲಗೇಜ್ ತೆಗೆಯೋದಿಲ್ಲ.
ಹ್ಞೂ ಹಾಂ.
ಹಾಗೆ ಅಲ್ಲಿ ಡಿಮ್ಯಾಂಡ್ ಅಂತ ಅಂತ ಹಾಗೆಂತ ಏನು ಹೇಳಲಿಕ್ಕಾಗೋದಿಲ್ಲ.
ಡಿಮ್ಯಾಂಡ್ ಎಲ್ಲಿಂದ ಜಾಸ್ತಿ ನಿಮಗೆ? ಹಾಂ
ಸೀಸನ್ ಅಂದರೆ ಇನ್ನು ಈಗ ಬರ್ತದಷ್ಟೇ ಈಗ ಸೀಸನು.
ಹಾಂ. ಯಾವುದು ಇನ್ನು ಬೇಸಿಗೆಗಾಲ ಬರ್ತದಲ್ಲ ಆಗ?
ಹಾಂ, ಅದೇ ಅದು ಇನ್ನು ನೆಕ್ಸ್ಟ್ ಬರೋ ತಿಂಗಳಿಂದ ಸೀಸನ್ನೇ.
ಹಾಂ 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 ಹಾಂ.
ಇದು ಇದು ಮಳೆಗಾಲದಲ್ಲಿ ಇಲ್ಲ, ಕಮ್ಮಿ ಕಡಿಮೆ.
ಮಳೆಗಾಲದಲ್ಲೆಲ್ಲ?
ಮಳೆಗಾಲ ಫಸ್ಟಿಗೆ ಫಸ್ಟ್ ಮಳೆ ನೀರು ಬೀಳುವಾಗ.
ಹಾಂ. ಇದು ಬಲೆ ಮಾಡೋದೇ ಇಲ್ವಾ ಮಳೆಗಾಲದಲ್ಲಿ?
ಮಾಡಿ ಮಾಡ್ತೇವೆ, ಮಾಡಿ ರೆಡಿ ಮಾಡಿರ್ತೇವೆ.
ರೆಡಿ ಮಾಡಿರ್ತೀರಾ?
ಅಲ್ಲ, ಫಸ್ಟ್
ಹಾಂ, ಸ್ಟಾರ್ಟಲ್ಲಿ ಒಳ್ಳೆಯ ಡಿಮ್ಯಾಂಡ್ ಇರುತ್ತೆ.
ಹಾಂ
ಆಮೇಲೆ ಮಳೆಗಾಲ ಸರಿ ಫುಲ್ಲು ಮಳೆ ಬಂದ ಮೇಲೆ ಮತ್ತೆ ಕ ಸ್ವಲ್ಪ ಇದಾಗ್ತದೆ, ಸ್ಲೋ ಆಗ್ತದೆ ಕೆಲಸ ಎಲ್ಲ.
ಹಾಂ ಹಾಂ ಹಾಂ. ಇವಾಗ ಬೇಯಿಸ್ಲಿಕ್ಕೆ ಇರ್ತದಲ್ಲ ಅದು, ಮಳೆಗಾಲದಲ್ಲಿ ಹೆಂಗೆ ಬೇಯಿಸ್ತೀರ ಅದನ್ನು?
ಹ್ಞೂ,
ಇವಾಗ ಒಣಗಾಕ್ಬೇಕಲ್ಲ,
ನಾವು ಅದೇ ಒಂದು ರು ಒಣಗಲಿಕ್ಕೆ ನಾವು
ಬೇರೆ ಶೆಡ್ ಥರ ಮಾಡಿದ್ದೀರಾ ಅದಕ್ಕೆ?
ಶೆಡ್ಡು ಥರ ಮಾಡಬೇಕು, ಮಾಡಿ ಅದನ್ನು ನಾವು ಅನ್ನ ಮಾಡಿ ಬೇಯಿಸ್ತೇವಲ್ಲ,
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅನ್ನ ಬೇಯಿಸುದಂತ ಒಲೆ, ಇದು ಒಲೆ ಹಾಗೆ ಮಾಡಿ ಮತ್ತು ಓ ಎಂತಾದ್ರು
ಹೋಗಿ ಒಂದು ಒಲೆ ಹಾಗೆ ಒಂದು ನಾಲ್ಕು ಸುತ್ತು ಇದಿಟ್ಟು
ಹ್ಞೂ ಹ್ಞೂ
ಓಡು ಏನಾದ್ರು ಡಬ್ಬಿ ಓಡು ಇಟ್ಟು ಅದ್ರ ಮೇಲೆ
ಓಡಲಿಟ್ಟು ಅದಕ್ಕೆಲ್ಲ ಬೇಯಿಸ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಹಾಕಿ ಬೆಂಕಿ ಇಟ್ಟು ಬೇಯಿಸೋದು.
ಈಗ ಕುಂಬಾರರು ಮಡಿಕೆ ಮಾಡುವವರು ಮಳೆಗಾಲದಲ್ಲಿ ಮಡಿಕೆ ಮಾಡೋದು ಬೇಯಿಸೋದೇ ಇಲ್ಲ ಅವರು, ಕೈದೆ ಅವ್ರದ್ದು ಸ್ಟಾಪು.
ಹ್ಞೂ. ಹಾಂ ಹಾಂ.
ಹಾಗೆ ನಮ್ಮದು ಹಾಗೆ, ನಮ್ಮದು ಯಾವ ಯಾವ ಬೇಕಾದ್ರೂ ಬೇಯಿಸ್ಬೋದು ಹಾಗೆ.
ನಿಮ್ಮದು ಆಗಿಲ್ಲ? ಹಾಂ. ಹ್ಞೂ ಹ್ಞೂ
ನಮ್ಮದು ಯಾವ ಖಾಲಿ ಆಗ್ತದೆ ಆಗ ಬೇಯಿಸೋದು.
ಮಳೆ ನೀರು ಬೀಳದಿದ್ದ ಹಾಗೆ ಒಂದು ಸ್ವಲ್ಪ ಬಂದ್ ಮಾಡಿ.
ಹ್ಞೂ ಹ್ಞೂ
ಅವರು ಈಗ ಸಹ ಬೇಯಿಸ ಸಹಿತ ಬೇಯಿಸ್ತಾರೆ ಈಗ ಸೀಸನ್ ಈಗ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಳೆಗಾಲ ಬಂದರೆ ಮಳೆಗಾಲ ಬೇಯಿಸಲ್ಲ ಅವರು, ಹಾಗೆ ಕೈದು ಮಾಡಿಬಿಟ್ಟಿರ್ತಾರೆ ಅವರು. ನಾವು ಹಾಗೆ ನಮ್ಮದು ಕೈದು ಮಾಡಲಿಕ್ಕೆ ಆಗೋದಿಲ್ಲ, ನಮಗೆ ಅದು ಬೇಕೇ ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ಈ ಥರ ಕೆಂಪಾಗಿ ಆಗಿರಬೇಕು ನಾವು ಬ
ಹಾಂ.
ಅಲ್ಲಿ ನೋಡಿ ರಾಶಿ ಉಂಟಲ್ಲ
ಇದು ಮತ್ತು ಅದಕ್ಕೆ ಇದು ಬರ್ಬಾರ್ದು ಅಂತ.
ಇದು ಬೇರೆ ಮಣಿಯಾ? ಬೇಯಿಸಿದ್ದಲ್ವಾ?
ಇದು ಬೇಯಿಸಿದೆ.
ಬೇಯಿಸಿ.
ಇದು ಬೇಯಿಸಿದ ಮಣಿಯಾ?
ಹ್ಞೂ,
ಅದು ಬೇಯಿಸಿದ್ದು ಅಲ್ಲಿರೋದು
ಹಾಂ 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 ಹಾಂ.
ಅದು ಬೇ ಅದು ಬೇಯಿಸಬೇಕಷ್ಟೇ ಅದು.
ಹಸಿ.
ಇದು ಏನಾಗಲ್ವಾ ಇವಾಗ ನೀರಲ್ಲಿ?
ಇದು ಅದು ನೀರಲ್ಲಿ ಏನಾಗೋದಿಲ್ಲ,
ಹಾಂ ಹಾಂ. ಇವಾಗ ಈ ಒಂದು ಬಲೆ ಎಷ್ಟು ಟೈಮ್ ಬರ್ತದೆ ಅವರಿಗೆ?
ಅದು ಅವರು ಉಪಯೋಗ ಮಾಡಿದ ಹಾಗೆ ಅವರು ಹೇಗೆ ಮಾಡ್ತಾರೆ ಹಾಗೆ.
ಹಾಂ.
ಅಂದರೆ ಇದು ಸಹ ಮೆಲ್ಲ ಬಿಟ್ಕೊಂಡು ಹೋದರೆ ನೀರಲ್ಲಿ ಮೆಲ್ಲ ಹೋಗ್ತದೆ.
ಹ್ಞೂ
ಒಂದು ವರ್ಷ ಬರ್ತದೆ ಕೆಲವು ಸರಿಗೆ, ಕೆಲವರಿಗೆ ಎರಡು ವರ್ಷ ಬರ್ತದೆ ಹಾಗೆ.
ಹ್ಞೂ ಹ್ಞೂ. ಆ ಕಡ್ಡಿ ಎಲ್ಲ ಇದೆಯಲ್ಲ ಸರ್, ಅದಕ್ಕೆ ಅದೇನಕ್ಕೆ ಯೂಸ್ ಆಗುತ್ತೆ?
ಅದು ಅವರು ಅದು ಅದೇ ನಾವು ಒಂದು ಅವರಿಗೆ ಹೀಗೆ ತೋರಿಸಬೇಕಲ್ಲ, ಈಗ ಸೇಲ್ ಮಾಡುವಾಗ ನಾವು ಹಿಡಿದು ತೋರಿಸ್ಬೇಕಲ್ಲ ಹಾಗೆ.
ಹಾಂ ಹಾಂ ಹಾಂ. ಇವಾಗ ಸೇಲ್ ಮಾಡುವಾಗ ನೀವು ಹಾಂ, ಅದಕ್ಕೋಸ್ಕರ ಅದನ್ನು.
ಹ್ಞೂ, ಅದಕ್ಕೋಸ್ಕರ ಕಡ್ಡಿ ಹಾಕೋದು ಅದಕ್ಕೆ.
ಹಾಂ, ಬೇರೆ ಕಲರಾ?
ಇದು ಬೇರೆ ಕಲರ್ ಬೇರೆ.
ಹಾಂ, ಕಲರ್ ಕಲರ್ ತೊಗೊಂಬರ್ತೀರಾ?
ಹ್ಞೂ,
ಹ್ಞೂ ಹ್ಞೂ. ಕಲರ್ ಮೇಲೂ ರೇಟ್ ಡಿಫ್ರೆನ್ಸ್ ಇರುತ್ತಾ?
ನಿಮ್ಮ ಇಲ್ಲ, ಡಿಫರೆನ್ಸ್ ಇಲ್ಲ, ಕಲರ್ ಮಾತ್ರ ಅಷ್ಟೇ ಇರುತ್ತೆ.
ಹಾಂ
ಬಲೆ ಸ್ಟ್ರಾಂಗ್ ಇರುತ್ತೆ ಒಂದು, ಕೆಲವು ಕೇಳ್ತಾರೆ ಸ್ಟ್ರಾಂಗ್ ಬಲೆ ಬೇಕು ಅಂತ, ಇದೆಲ್ಲ ಸ್ಮೂತ್ ಬಲೆ ಇದು.
ಹಾಂ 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 ಹಾಂ. ಇದೆಲ್ಲ ಸಾಫ್ಟು. ಹಾಂ ಹಾಂ ಹಾಂ.
ಹಾಂ,
ಸ್ಟ್ರಾಂಗ್ ಬಲೆ ಯಾವುದು?
ಅದೇ ಇದು ಸ್ಟ್ರಾಂಗ್ ಇದು.
ಇದು ಸ್ಟ್ರಾಂಗಾ? ಹಾಂ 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 ಹಾಂ
ಹ್ಞೂ, ಕೆಲವು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಹಾಗೆ.
ಹಾಂ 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 ಹಾಂ.
ಫೀಟ್ ಉದ್ದ ಮಾಡ್ತಾ ಇದ್ದೀನಿ.
ಐವತ್ತು ಫೀಟ್ ಉದ್ದ.
ಹಾಂ, ಇದು ಸಣ್ಣ ಮೀನಿಗೆ.
ಹಾಂ, ಸಣ್ಣ ಮೀನು, ದೊಡ್ಡ ಮೀನು ಎಲ್ಲ ಬೀಳಲ್ಲ ಇದರಲ್ಲಿ?
ಹೌದು, ಇದು ದೊಡ್ಡ ಬೀಳುದು, ಸಣ್ಣ ಮಾತ್ರ ಬೀಳುದು.
ಹಾಂ ಹಾಂ ಹಾಂ. ಅದು ಇವಾಗ ತಗೊಳ್ಳುವವರು ಹೆಂಗೆ ಅದು?
ಹಾಗೆ ಇದು ಹೀಗೆ ಹೀಗೆ ತೋರಿಸಿ.
ಹಾಂ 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 ಹಾಂ. ಇದರಲ್ಲಿ ಸಣ್ಣ ಮೀನಷ್ಟೇ ಬೀಳೋದಾ?
ಇದು ಸಣ್ಣ ಮೀನು ಮಾತ್ರ ಬೀಳುತ್ತದೆ.
ಹಾಂ ಹಾಂ. ದೊಡ್ಡ ಮೀನು ಬೇಕಾದರೆ ಇನ್ನು ಜಾಸ್ತಿ ಲೆಂತ್ ಬೇಕಾಗ್ತದಾ?
ಲೆಂತ್ ಉದ್ದ ಜಾಸ್ತಿ ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಇದು ದೊಡ್ಡ ಮೀನಿಗೆ ಅಂದರೆ ದೊಡ್ಡ ಅಂದರೆ ದೊಡ್ಡದು, ಸಾಧಾರಣ ಒಂದು ನಾಲ್ಕು ಐದು ಕೆ ಜಿ ಮೀನು ಬೀಳ್ತದೆ ಇದರಲ್ಲಿ.
ಹ್ಞೂ ಹ್ಞೂ. ಐದು ಕೆ ಜಿ ಬೀಳು ಬೀಳ್ತದೆ.
ಹ್ಞೂ ಹೌದು, ನಾಲ್ಕು ಬೆರಳ ಹೋಗ್ತದೆ ಹಾಗೆ.
ಹಾಂ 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 ಹಾಂ.
ಹಾಗೆ ಜಾಸ್ತಿ ಜಾಸ್ತಿ ದೊಡ್ಡ ಮೀನಿಗೆ ಜಾಸ್ತಿ ಡಿಮ್ಯಾಂಡು ಈಗ ಈ ಈಗ ಸೀಸನ್ನು.
ಜಾಸ್ತಿ ಡಿಮ್ಯಾಂಡ್ ಯಾವ್ದು ನಿಮಗೆ? ದೊಡ್ಡ ಮೀನಿಗೆ. ಹಾಂ, ಸೀಸನ್ ಈಗ.
ಹ್ಞೂ
ಹಾಂ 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 ಹಾಂ
ಮತ್ತು ಮತ್ತೊಂದು ಇನ್ನೊಂದು ಜಾಸ್ತಿ ಮತ್ತು ಜಾತಿಯಿಂದ ಜಾತಿ ಉಂಟು ಬಲೆ.
ಹಾಂ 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 ಹಾಂ.
ಇದು ಬೇರೆ ಜಾತಿ ನೋಡಿ. ಇದು ಇದು ಜಾತಿ ಈ ಥರ ಈ ಥರ ಮು ಇದಕ್ಕಿಂತ ಸಣ್ಣ, ಇದಕ್ಕಿಂತ ದೊಡ್ಡದು, ನಾಲ್ಕು ಸಣ್ಣದು, ಮೂರು ಮೀಡಿಯಮ್ ಇದು.
ಇದು ಅದಕ್ಕಿಂತ ದೊಡ್ಡದಾ? ಅದಕ್ಕಿಂತ ಸಣ್ಣದಾ? ಹಾಂ, ಚಿಕ್ಕ ಮೀನು ಮೀಡಿಯಮಾ? ಹಾಂ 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 ಹಾಂ. ಜಾಸ್ತಿ ಯಾವ್ದು ತಗೊಳ್ತಾರೆ?
ಜಾಸ್ತಿ ಎಲ್ಲ ತಗೊಳ್ತಾರೆ. ಇದು ಮೀಡಿಯಮ್ ತಗೊಳ್ತಾರೆ.
ಹಾಂ
ಮತ್ತು ಇದು ಇದೊಂದು ಇದೊಂದು ರೇಷ್ಮೆ ಅಂತೇಳಿ, ರೇಷ್ಮೆ ನೂಲು ಅಂತೇಳಿ ಬೇರೆ ಬೇರೆಯೇ ಇದು.
ಹಾಂ ಹಾಂ. ಇದು ಬೇರೆನಾ? ಹಾಂ, ಇದು ಕಾಸ್ಟ್ಲಿಯಾ ಅಲ್ಲ ಅದೇ ರೇಟಾ?
ಇದು ಕಾಸ್ಟ್ ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಇದು.
ಹಾಂ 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 ಹಾಂ.
ಹಾಗೆ ಇದು ಎರಡು ಸುಮ್ಮನೆ ಒಂದು ಎರಡು ಕಣ್ಣು ಅಂತ ಹೇಳ್ತಾರೆ, ಹಾಗೆ ಎಲ್ಲ ಉಂಟು ಟೈಪು.
ಹ್ಞೂ.
ಈ ಟೈಪ್ ಟೈಪ್ ಉಂಟು ಹಾಗೆ ಬಲೆ.
ಏನು ಆಂಟಿ ನಿಮ್ಮ ಹೆಸರು?
ರೇವತಿ.
ರೇವತಿ. ನೀವು ನಿಮ್ಮ ಯಜಮಾನರು ಮಾಡ್ತೀರಲ್ಲ, ಅವ್ರಿಗೆ ಹೆಲ್ಪ್ ಮಾಡ್ತೀರಾ?
ಹ್ಞೂ ಹ್ಞೂ ಹೆಲ್ಪ್ ಮಾಡ್ತೇನೆ.
ಹಾಂ. ನಿಮಗೂ ಬರುತ್ತಾ ಸೇಮ್ ಅದೇ ಕೆಲಸ?
ಹಾಂ, ಬರುತ್ತೆ.
ಹಾಂ ಹಾಂ ಹಾಂ. ನೀವು ಅವರು ಮದುವೆ ಆದಾಗಿಂದ ಮಾಡ್ತಿರೋದಾ ಅಲ್ಲ ಮುಂಚೆ ಮಾಡ್ತಿದ್ರಾ?
ಮುಂಚೆ ಮಾಡ್ತಾ ಇರಲಿಲ್ಲ, ಬೇಸಾಯ ಇತ್ತು. ಈಗ ಇಲ್ಲಿ ಬಂದ ಮೇಲೆ ಇದೇ ಮಾಡೋದು.
ಹಾಂ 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 ಹಾಂ. ಟೈಮು ಇದರಲ್ಲಿ ಕೂರ್ತೀರಾ?
ಇದನ್ನು ಹೇಳಲಿಕ್ಕೆ ಆಗೋದಿಲ್ಲ, ಟೈಮ್ ಇದ್ದರೆ ಅಡಿಗೆ ಇದ್ದರೆ ಅಡಿಗೆ ಹಿಡ್ಕೊಂಡು ಹೋಗ್ತೇನೆ, ಮತ್ತೆ ಕೂತ್ಕೊಂಡು ಮಾಡೋದು ಇದನ್ನೇ.
ಹಾಂ ಹಾಂ. ನೀವು ಅಡುಗೆ ಮಾಡಬೇಕು, ಬಲೆನೂ ನೇಯ್ಬೇಕಾ?
ಹಾಂ
ಹಾಂ ಹಾಂ ಹಾಂ ಹಾಂ. ಅಡುಗೆ ಮಾಡೋಕ್ಕೆ ಒಂದು ಗಂಟೆ ಸಾಕು, ಆಮೇಲೆಲ್ಲ ಫುಲ್ ಇದಕ್ಕೆ ಟೈಮ್ ಕೊಡ್ತೀರಾ?
ಹಾಂ, ಇದಕ್ಕೆ ಹೋಗುದು.
ಹಾಂ ಹಾಂ ಹಾಂ. ನಿಮ್ಮ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ?
ಮಕ್ಕಳು ಅವನಿಗೆ ಕೆಲಸ ಉಂಟಲ್ಲ ಪಂಚಾಯತಿ ಮಗನಿಗೆ.
ಹಾಂ ಹಾಂ ಹಾಂ. ಅವರು ಇದರಲ್ಲಿ ಇಂಟರ್ಫಿಯರ್ ಆಗಲ್ವಾ ಈ ಕೆಲಸದಲ್ಲಿ?
ಅವನು ಅವನು ಬರುವುದಿಲ್ಲ, ಅವನದಕ್ಕೆ ಯಾವುದೂ ಇಲ್ಲ, ನಾವೇ
ಹಾಂ ಹಾಂ. ಅವರಿಗೆ ಬರ್ತದ ಅಲ್ಲ?
ಬಲೆ
ಬರುವುದೇ ಇಲ್ಲ ಅವನಿಗೆ. ಅವನು ಅಂದರೆ ಹತ್ತಿರ ಹೋಗುವುದಿಲ್ಲಲ್ಲ ಅದಕ್ಕೆಲ್ಲ,
ಬರೋದೇ ಇಲ್ವಾ?
ಈಗಿನ
ಹಾಂ ಹಾಂ ಹಾಂ
ಕೆಲಸನೇ ಜಾಸ್ತಿ ಅವನಿಗೆ.
ಹುಡುಗರೆಲ್ಲ ಯಾರು ಮಾಡ್ತಾ ಇದ್ದಾರಲ್ಲ, ಎಲ್ಲ ಮೊದಲಿನವ್ರು ಮಾಡ್ತಿದ್ರು.
ಹಾಂ ಹಾಂ ಹಾಂ. ನಿಮಗೆ ಇಷ್ಟ ಇದೆಯಾ ಮಗ ಇದ್ರಲ್ಲಿ ಬರೋದು ಅಲ್ಲ ಬೇಡ ಅಂತಿದೆಯಾ?
ಹಾಂ,
ಬೇಡ ಎಂತಕ್ಕೆ ಸುಮ್ಮನೆ
ಬೇಡ
ಬೇಡ.
ಬೇಡ.
ಹಾಂ ಹಾಂ. ಹಾಗಾದ್ರೆ ನಿಮ್ಮ ತಲೆಮಾರಿಗಿದು ಸ್ಟಾಪ್ ಮಾಡೋದಂತನಾ?
ಸ್ಟಾಪ್ ಮೊದಲಿಂದ ಸ್ಟಾಪ್.
ಮತ್ತೆ ಬರದಿದ್ರೆ ಮತ್ತೆ ಯಾರು ಮಾಡ್ತಾರೆ? ಅವನಿಗೆ ಮಾಡಿ ಕೊಡಬೇಕು ನಾವು.
ಹಾಂ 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 ಹಾಂ
ಮಾರ್ಲಿಕ್ಕೆ ಬೇಕಾದ್ರೆ ಹೋಗ್ತಾನೆ, ಇದಕ್ಕೆ ಸ ವ್ಯಾಪಾರಕ್ಕೆಲ್ಲ ಹೋಗ್ತಾನೆ,
ಹಾಂ ಹಾಂ. ವ್ಯಾಪಾರ ಮಾಡೋದವ್ರಾ? ಹಾಂ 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 ಹಾಂ.
ಮಾಡ್ತಾನೆ ಅವನು ಸಹ. ಅವನು ಕಡಿಮೆ ಹೋಗುದು, ಮತ್ತು ಅವನು ಟೈಮ್ ಇರುವುದಿಲ್ಲ ಹೋಗಲಿಕ್ಕೆ.
ಹ್ಞೂ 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 ಹ್ಞೂ. ಎಷ್ಟು ಜನ ಮಕ್ಕಳು ನಿಮಗೆ?
ಈಗೆಲ್ಲ
ನನಗೆ ಮೂರು ಜನ.
ಮೂರು ಜನ. ಹಾಂ, ನೀವು ಗಂಡ ಹೆಂಡತಿ ಮಾತ್ರ ಇದನ್ನು ಮಾಡ್ತೀರಾ?
ಹಾಂ, ನಾವು ಇದನ್ನೇ ಮಾಡೋದು ಜಾಸ್ತಿ.
ಹಾಂ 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 ಹಾಂ. ನಿಮಗೆಲ್ಲ ಕೆಲಸ ಬರ್ತದಾ ಇದು?
ಹಾಂ, ಇದೆಲ್ಲ ಬರ್ತದೆ, ತೊಂದರೆ ಇಲ್ಲ.
ಹಾಂ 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 ಹಾಂ. ನೀವು ಇದು ಮೀನು ಇದು ಮಾಡೋಕ್ಕೂ ಹೋಗ್ತೀರಾ ಅಲ್ಲ ಬಲೆ ನೇಯೋದಷ್ಟೇಯಾ?
ಈಗ ಬಲೆ ನೇಯೋದಷ್ಟೇ, ಕೂಡು ಈಗ ಕೂಡುದಿಲ್ಲ ಮೀನು ಹಿಡಿ. ಮೊದಲು ಮೀನು ಹಿಡಿಲಿಕ್ಕೆ ಸಹ ಹೋಗ್ತಿದ್ದೆ.
ಹಾಂ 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 ಹಾಂ.
ಮೀನು ಹಿಡಿದು ತಂದು ಸಾರು ಮಾಡ್ತಿದ್ದೆ, ಈಗ ಆಗುದಿಲ್ಲ.
ಓ,
ನನಗೆ ಮದುವೆ ಆಗಲಿಲ್ಲ. ಒಂದು ಹುಡುಗಿ ಇದ್ದರೆ ಹೇಳಿ ಎಲ್ಲಾದರೂ.
ಹುಡುಗಿ ಇದ್ರೆ ಹೇಳ್ಬೇಕಾ?
ಹುಡುಗಿ ಇದ್ದರೆ ಹೇಳಿ.
ಹಾಂ, ಏನೋ ಡಿಮ್ಯಾಂಡ್ ಏನಾದರೂ ಇದೆಯಾ ನಿಮ್ಮದು?
ಡಿಮ್ಯಾಂಡ್ ಏನಿಲ್ಲ, ಒಂದು ಹುಡುಗಿ
ಮನೆ
ಹಾಂ,
ಕೊಟ್ಟರೆ ಸಾಕು. ಹುಡುಗಿ
ಮನೆ ಮನೆ ಆಗ್ತಾ ಉಂಟು.
ಮನೆ ಆಗ್ತಾ ಉಂಟು.
ಅಲ್ಲ, ಹುಡುಗಿ ಕೊಟ್ಟರೆ ಸಾಕು, ಡಿಮ್ಯಾಂಡ್ ಎಂತ ಇಲ್ಲ, ಹುಡುಗಿ ಕೊಟ್ಟರೆ
ಹಾಂ, ಹುಡುಗಿ ಸಿಕ್ಕರೆ ಸಾಕಾ?
ಹುಡುಗಿ ಸಿಕ್ಕಿದ್ರೆ ಸಾಕು, ಮತ್ತೆ ಏನು
ಸಾಕು ಸಾಕು.
ಹಾಂ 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 ಹಾಂ.
ಬೇಡ.
ಇವಾಗ ಈ ಬಲೆಗೆ ಇದನ್ನೆಲ್ಲ ಹಾಕ್ತೀರಲ್ಲ, ಈ ಮಣಿ, ಇದನ್ನೆಲ್ಲ ಎಲ್ಲಿಂದ ತರ್ತೀರಾ ನೀವು?
ಹ್ಞೂ ಹ್ಞೂ ಇದೆಲ್ಲ ಮಂಗಳೂರಲ್ಲೇ ಅಲ್ಲ, ಮಂಗಳೂರಿಂದ ಬಂದರಿಂದ.
ಮಂಗಳೂರಿಂದ ತರೋದು. ಹಾಂ ಹಾಂ ಹಾಂ.
ಇದಕ್ಕೆಲ್ಲ ಒಂದು ನಾಲ್ಕು ರೂಪಾಯಿ ರೇಟ್ ಉಂಟು ಇದಕ್ಕೆ, ಒಂದು ಒಂದು ಒಂದಕ್ಕೆ.
ಒಂದು ಒಂದು ಇದಕ್ಕೆ. ಹಾಂ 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 ಹಾಂ. ಇದನ್ನೆಲ್ಲ ಹಾಕಬೇಕಾ, ಸುತ್ತಬೇಕು ಅದಕ್ಕೆ?
ಹ್ಞೂ ಹೌದು ಹೌದು.
ಹಾಂ, ಹೇಗೆ ಅಂದರೆ ಒಂದು ಬಲೆಗೆ ಎಷ್ಟು ಬೇಕಾಗುತ್ತೆ ಇದು?
ಇದೊಂದು ಬಲೆಗೆ ಒಂದು ಇಪ್ಪತ್ತೈದು ಬೇಕು. ಹ್ಞೂ
ಇಪ್ಪತ್ತೈದು ಬೇಕು. ಮತ್ತು ಇದೊಂದು ದಾರ ಎಕ್ಸ್ಟ್ರಾವಾ?
ದಾರ ಎಷ್ಟು
ಹಾಂ ಹಾಂ ಹಾಂ. ಇದೆಷ್ಟು ಬೇಕಾಗ್ತದೆ?
ಅದು ಬೇಕು. ಅಷ್ಟು ದಾರ ಅಂದರೆ ಒಂದು ಅಷ್ಟು ದೊಡ್ಡ ಬಲೆ ಮಾಡಬೇಕಾದ್ರೆ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ ಬೇಕು, ಅರ್ಧ ಕೆ ಜಿ ಬೇಕಾಗ್ತದೆ.
ಹಾಂ, ಅರ್ಧ ಕೆ ಜಿ ಬೇಕಾಗ್ತದೆ.
ಹ್ಞೂ
ಹಾಂ ಹಾಂ ಹಾಂ. ಇದು ಓವರಾಲ್ ಒಂದು ಬಲೆ ಆಗಬೇಕಾದ್ರೆ ಒಂದು ಮೂರು ಗಂಟೆ ಬೇಕಾ?
ಒಂದು ಇದು ಅಲ್ಲ, ಇದು ಜಾಸ್ತಿ ಉಂಟು.
ಹಾಂ,
ಇದು ಒಂದು ಒಂದು ಒಂದೂವರೆ ದಿನ ಆಗ್ತದೆ ಇದಕ್ಕೆ ಸೆಟ್ಟಿಂಗ್ ಮಾಡಲಿಕ್ಕೆ.
ಫುಲ್ ಸೆಟ್ಟಿಗೆ ಒಂದೂವರೆ ದಿನ ಬೇಕಾ?
ಹ್ಞೂ ದೊಡ್ಡ ಬಲೆ, ಉದ್ದ ಜಾಸ್ತಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಆಮೇಲೆ ಮಣ್ಣಲ್ಲಿ ಬೇಯಿಸ್ತೀನಿ, ಬೇಯಿಸಿ ಹಾಕ್ತೀರಿ ಅಂದ್ರಲ್ಲ, ಅದು ಇದೆಯಾ?
ಹಾಂ ಹಾಂ ಅದೇ
ಹಾಂ ಹಾಂ ಹಾಂ. ಇದು ಮೂ ಎಷ್ಟು ಮೂರು ಗಂಟೆ ಬೇಕಾ ಮಣ್ಣಲ್ಲಿ ಬೇಯೋಕ್ಕೆ?
ಅದು ಮೂರು ಗಂಟೆ ಬೇಕು.
ಹಾಂ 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 ಹಾಂ. ಅದಾದಮೇಲೆ ಎದ ಹೆಂಗೆ ಸುತ್ತುತ್ತೀರ ಅದನ್ನು?
ಅದನ್ನು ಮತ್ತೆ ಅದೇ ದಾರದಲ್ಲಿ ದಾರ ಒಳಗೆ ಹಾಕಿ ಸುತ್ತಬೇಕು.
ಹ್ಞೂ.